ಹೊಟ್ಟಿ ಮನ ಕೂಡ ಗಿಡಗಳು ಎಲ್ಲ ತಿಂದ್ ತಿಂದ್ ಅತ್ಲಾಗ ಏನ್ ಇಲ್ದಂಗ್ ಮಾಡ್ತವೆ.
ಮಾಮ,
ಓ ಮಗ, ಯಾವ ಬಂದವ?
ಏ ನಾನು ಅವಾಗಲೇ ಬಂದೆ, ನೀವೇನ್ ಮಾಡ್ತಿದ್ದೀರಿ ಇಲ್ಲಿ?
ಏ ಅಕ್ಕಿಗಳೆಲ್ಲ ಜ್ವಾಳ ತಿಂತಿದ್ದು, ಜ್ವಾಳ ಹಾಕಿದ್ದು ಏನ್ ಬಿಡಂಗಿಲ್ಲ ಅತ್ಲಾಗೆ.
ಹೌದಾ? ಮಳೆ ಮಳೆ
ಹಾ, ಮಳೆ ಎಲ್ಲ ಇವತ್ತೆಲ್ಲ ಒಂಚೂರು ಉದ್ರ ಆಯ್ತು ಕಣ. ಹಂಗೆ ಏನ್ ಮಾಡ್ತೀಯ, ಏನ್ ಮಾಡೋಣ ನೋಡಿಲಿ, ಹೆಂಗೆ ಹೆಂಗೆ ಹೆಂಗೈತೆ ಎಲ್ಲ ಎಲ್ಲ ಒಬ್ನೇ ಇರ್ಬೇಕಲ್ಲ.
ಒಬ್ರೇ ಇದ್ದೀರಾ? ವಾ, ಅಲ್ಲ ಹೆದ್ರಿಕೆ ಅಲ್ಲ ನಿಮಗೆ?
ಎಂತ ಎದ್ರ ಏನಕ್ಕ ಹೆದ್ರಿಕೆ?
ಓ, ನಾನಲ್ಲಿ ಬರ್ಬೇಕು, ನಾನಲ್ಲಿ ಬರ್ಬೇಕಾರೆ ಹೊಸ ಹೆದ್ರಿಕಲ್ಲಿ ನನಗೆ.
ಅಯ್ಯ ನಿನ್ನ ನನ್ ನೋಡ್ರೆ ಬೇರೆ ಹೆದರ್ತಾವೆ. ಏಕೆ ಏ ಎದ್ರ ಅಂತದ್ ಏನಿಲ್ ಕಣವ, ಏನಂದ್ರ ಅವಾಗ ಒಂದೊಂದ್ ಚಿರ್ತ್ ಬರ್ತವೆ ಅಷ್ಟೇ.
ಚಿರತೆ ಚಿರತೆ ಬರ್ತಾವ ನಿಮಗೆ ಹೆದ್ರಿಕೆ ಅಲ್ವಾ?
ಹಾ ಹಾ ಏ ಮೊನ್ನೆ ಒಂದ್ ಬಂದಿತ್ತು, ಏ ಒಂದೇ ಹೋದೆ, ಅದು ಸೀದಾ ಬಂದಿದ್ದೆ ನನ್ ಕೈಗೆ ಬಾಯ್ ಹಾಕ್ಬಿಡ್ತಾ.
ಹಾ,
ನೋಡ್ ಬಾಯಿಲಿ ಹೆಂಗೈತೆ ನೋಡಿಲಿ, ಇಲ್ಲಿ ಬಾಯ್ ಹಾಕ್ಬಿಡ್ತು ನೋಡಿಲ್ಲ, ಚಿರ್ತೇನೆ ಬಾಯ್ ಹಾಕಿದ್ದು.
ಹೌದಾ? ಹೌದಾ?
ಹ್ಮ್ ಆಮೇಲೆ ನಾನಿದ್ದ ಓ ಬಾಯ್ ಹಾಕಿದ್ ಕೈಯಲ್ಲೇ ಬಾಯಿ ಒಂದ್ ಹೊಡ್ದೆ ನೋಡು, ಒಂದೇ ಹೋದೆ ಸತ್ತೇ ಹೋಗ್ಬಿಡ್ತು,
ಸತ್ ಸತ್ಯ ಹೋತಾ?
ಸತ್ತೋತು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಯ್ಯೋ ನಿನ್ನ, ಅದೇ ಹಿಂಗಿರ್ಲಿಲ್ಲ, ಎರಡ್ ಮಾರಾತಿತ್ತು.
ಅಮ್ಮ, ಹಾ,
ಆಮೇಲೆ ಲಾಸ್ಟ್ ಇವತ್ತೆ ನಾನು ಅಲ್ಲಿ ಯಾರಿಗೂ ಗೊತ್ತಿಲ್ದಂಗೆ ಸುಟ್ಬಿಟ್ಟೆ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ವಾ
ಸುಟ್ಬಿಟ್ಟು ಸುಮ್ಮ ಮನೆ ಹೋಗಿ ಮಂಕಬಿಟ್ಟು ಯಾರಿಗೂ ಹೇಳಲಿಲ್ಲ ಎದುರ್ತಾರೆ ಅಂತವ. ನನಗೆ ಎದ್ರಿಕೆ ಇದ್ರಿಕೆ ಎಲ್ಲ ಇಲ್ಲ, ನಾನ್ ಏಕ್ ಮಾರ್ ದೋ ತುಕಡ ಅಷ್ಟೇ, ಗೊತ್ತಾತ?
ವಾ, ನಿಮಗೆ ಅಮ್ಮ ಈ ಗುಡ್ಡ ತುದಿಯಲ್ಲಿದೆಯಪ್ಪ, ಒಬ್ರೇ ಇದ್ದೀರ, ಅದ್ರಲ್ಲಿ ಬೇರೆ ನಿಮಗೆ ಹೆದ್ರಿಕೆನೇ ಆಗಲ್ವಾ ಅಂತ.
ಏ ನನಗೆ ಎದ್ರಿಕೆ ಅನ್ನೋದೇ ಇಲ್ಲ ಮಗ, ಯಾಕೆದ್ರನ?
ನೋಡ್ರಿ ಇಲ್ಲಿ ಹೊಲಕ್.
ಏ ರಾತ್ರಿ ಎರಡ್ ಗಂಟೆ ಮೂರ್ ಗಂಟೆಗೆಲ್ಲ ಬಂದ್ ನೀರ್ ಕಟ್ತೀನಿ ಇಲ್ಲಿ ನನ್ನ ಶಪ್ಪಿಗೆ, ಸೊಪ್ಪು ಅದು ಇದು ಅಂತ ಎಲ್ಲ ಬಂದ್ ಕಟ್ತೀನಿ.
ಹೌದಾ?
ನನಗೆ ಎದ್ರ ಅಯ್ಯ ನಿನ್ನ ಏನ್ ಅನ್ಕೊಂಡಿದೀಯ?
ಬಸವರಾಜಪ್ಪನ ಬರಲ್ವಾ?
ಏ ಯಾರು ಬರಲ್ಲ, ನಾನು ಒಬ್ನೇ ಬರೋದು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬರವ ಮನೆಗೆ ಹೋನ, ಜಲ್ದಿ ಟೈಮ್ ಆಗ್ಬಿಡ್ತು.
ಯಾಕಮ್ಮ?
ಈ ಕತ್ಲೆ ಆತೈತ, ಹೋಗ್ಬೇಕಿಲ್ಲಂದ್ರೆ ಈ ಸುಮ್ನೆ ಅವೆಲ್ಲ ಮನೆ ಬೈತಾರವ. ಈಗ ಇಷ್ಟ ತನಕ ಏನ್ ಮಾಡ್ತಿದ್ದೆ ಅಂತವ.
ಅಲ್ಲ ಕಣ್ಮಮ್ಮ, ಇಲ್ಲಿ ದೆವ್ವಪ್ಪವ ಏನು ಇಲ್ವಾ?
ಏ ದೆವ್ವ ಇದ್ರೇನ್ ಮಾಡ್ತವೆ?
ಹೌದಾ?
ಹ್ಮ್ ದೆವ್ವ ಪವ್ವ ಇಲ್ಲಿ ಯಾಕೆ ಎದ್ರನಲ್ಲವ ನಾನು
ಹೌದ್. ಅಲ್ಲ, ಈ ನೋಡ್ರಿ ಒಳ್ಳೆ ಕಾಡಂಗಿದೆಯಪ್ಪ ಇದೆಲ್ಲವ.
ಆಡಂಗಿದ್ರೇನು?
ಹಾ
ಏ ಏನಿಲ್ಲ, ಮೊನ್ನೆ
ಹಾ,
ಒಂದ್ ದೆವ್ವ ಹ್ಮ್ ಇಲ್ಲೇ
ದೆವ್ವ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಹೊಲ್ದ ಪಕ್ಕಕ್ಕೆ.
ಏನ್ ಮಾತಾಡ್ತಿದಿ ಮಾಮ ನೀನು?
ಮೂರ್ ಗಂಟೆ ಮಗ ರಾತ್ರಿ, ದೆವ್ವ ಅಲ್ಲೇ ಕೂತ್ಬಿಟ್ಟೈತೆ.
ಓ
ನಾನು ಏನ ಅನ್ಕೊಂಡ್ ಸುಮ್ನೆ ಇದೀನಿ.
ಹಾ
ಆಮೇಲೆ ಆಮೇಲೆ ಹೋಗ್ತಾ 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 ನೋಡ್ತೀನಿ, ಏನೋ ಐತಲ್ಲ ಏನೋ ಐತಲ್ಲ ಅಂತ ನೋಡ್ತೀನಿ, ಅಬ್ಸರ್ವ್ ಮಾಡಿ ದೆವ್ವ ಕೂತ್ಬಿಟ್ಟೈತಿ.
ಹಾ
ಆಮೇಲೆ ನೋಡ್ತೀನಿ, ಉಗ್ರಂಗ್ ಇದಾವೆ, ಕೂದ್ಲಿಂಗ್ ಬಿಡ್ಕೊಂಡೈತಿ.
ಹಾ ವಾ
ನಾನು ಏ ನಮ್ಗಿಂತ ದೆವ್ವನ ಅನ್ಕಂಡೆ,
ಹಾ
ಚಪ್ಲಿ ಹಿಡ್ಕಂಡೆ.
ಚಪ್ಪಲಿ ಹಿಡ್ಕಂದ್ರ?
ಚಪ್ಲಿ ಹೊಡ್ದೆ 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 ಚಪ್ಲಿ ಹಿಂಗ್ ಹೊಡಿಲಿಲ್ಲ ದೆವ್ವಗೆ, ಓಡ್ಬಿಡ್ತು ಓಡಬಿಡ್ತು, ಕಣ್ಣಿಗೆ ಕಾಣ್ಲಿಲ್ಲ.
ಹೌದಾ? ಓಡ್ತಾ ನಿಮಗೇನು ಮಾಡ್ಲಿಲ್ವಾ?
ನನಗೇನ್ ಮಾಡಕ್ಕಾಗಲ್ಲ, ನಾನ್ ಎದ್ರಲ್ಲ
ಅಲ್ಲ, ನೀವು ಚಿರತೆಗೆ ಎದ್ರಲ್ಲ, ದೆವ್ವಕ್ಕೆ ಎದ್ರಲ್ಲ ಅಂದ್ರೆ ಹೆಂಗೆ?
ಎದ್ರಲ್ಲ ನನ್ ನನ್ ಗುಂಡ್ಗೆ ಐತೆ ಅಲ್ಲ, ಗಿಟ್ಟಿ ಗುಂಡ್ಗೆ
ಹಾ ಎಲ್ರಿ ಇದೇ ಮಮ್ಮ?
ಇಲ್ಲೇ ಸುಡ್ತೆ ನಂದು ಗುಂಡ್ಗೆ, ಸುಡ್ತಾರ ಬಸ್ ಮಾಗೋತಾರ ಗುಂಡ್ಗೆ ಮುಟ್ರ ನಂದ. ಏನ್ ಅನ್ಕೊಂಡಿದ್ಯಾ
ಕೈಯೇ ಸುಡ್ತೈತಲ್ವಮ್ಮ, ತಣ್ಣಕ್ ಮಾಡ್ಕೊಂತೀನಿ.
ಮತ್ತೆ? ಆಮೇಲೆ ಸುಮ್ನೆ ಇನ್ನೊಂದ್ ದಿವ್ಸ ಹೋದೆ
ಹಾ ಎಲ್ಲಿಗೆ?
ನೀರ್ ಹಾಸಕ್ಕೆ.
ಎಷ್ಟು ಗಂಟೆಯಲ್ಲಿ?
ಎರಡ್ ಗಂಟೆ ರಾತ್ರಿ ಆಗಿತ್ತು ಕರೆಂಟು.
ರಾತ್ರಿನಾಗ?
ಹ್ಮ್ ಎರಡ್ ಗಂಟೆ ರಾತ್ರಿ ಆಗಿತ್ತು. ಬಂದ ಬರೋ ದಾರಿಯಾಗಿ ಅಲ್ಲೊಂದ್ ಮರ ಐತ್ ನಮ್ದು,
ಹಾ ಯಾವ್ದೋ ಬಿದ್ರು ಮರನಾ?
ಬಿದ್ರು ಮರ ಅಲ್ಲ, ಹುಣ್ಸೆ ಮರ, ದೊಡ್ಡದು ಹುಣ್ಸೆ ಮರ ಐತ್ ನಮ್ಮ ಹೊಲ್ದಾಗೆ.
ಮತ್ತೆ ಹುಣ್ಸೆ ಮರ?
ಅಲ್ಲಿ ಅಲ್ಲಿ
ಹುಣ್ಸೆ ಮರ ಐತಾ? ಹಾ
ಮೂರ್ ದೆವ್ವ ನ್ಯಾತಾಡ್ತಾ ಇದಾವೆ,
ಓ ಮೂರು ದೆವ್ವ
ಮೂರ್ ದೆವ್ವ. ಹಂಗು ಎದ್ರಲಿಲ್ಲ
ನೀವು ಮನೆಗೆ ಬಂದ್ರ?
ಮನೆಗಲ್ಲ, ಅವು ನನ್ ನೋಡಿದ್ ಕೂಡ್ಲೆ
ಹಾ
ಮತ್ತೆ ಎದ್ರು ಓಡ್ ಓಡ್ಬಿಟ್ಟು
ಓಡದ್ವಾ?
ಓಡ್ಬಿಟ್ಟು.
ಹಂಗ ನಿಮ್ ತಕ ಏನಿತ್ತು ಮಾಮ?
ಏ ನನ್ ಹೇಳ್ಬಾರ್ದು, ಅದು ನಂದು ಪರ್ಸ್ನಲ್ಲು.
ಹೌದಾ?
ಹಾ ಹಂಗ ಹೇಳಿರೆ ಮತ್ ನನ್ನ ಹತ್ರ ಶಕ್ತಿ ಇರಲ್ಲ, ನಾನ್ ಯಾರಿಗೂ ಎದ್ರಲ್ಲ.
ಹಾ ಮಾಮ ನಂಗೂ ಕಳ್ಸ್ಕೊಡ್ ಮಾಮ, ನಂಗೂ. ನನಗೆ ಇಲ್ಲ ಬರ್ಬೇಕಾರೆ ಇಲ್ಲೇನೋ ಓಡೋದಂಗ ಬಿಡ್ತು, ನನಗೆ ಒತ್ತಿ ಹೆದ್ರಿಕಾಗ್ಲಿಲ್ಲ, ಅದಕ್ಕೆ ಆ ಕಡೆಗೆ ಓಡ್ ಬಂದ್ಬಿಟ್ಟೆ ಹೊಲ್.
ಹಾ ಏ ಹಂಗೇನಿಲ್ಲ ಚೂರು.
ಹಾ
ನಾವು ದೆವ್ವ ಅಂದ್ರೆ ಎದ್ರಲ್ಲ ಮಗ. ಆಮೇಲೆ ದೆವ್ವ ಅಂದ್ರನೆ ದೆವ್ವ ಅಲ್ಲಿ ಯಾಕೆ ಕೇಳಿ ಎದ್ರಲ್ಲ ನಾವು. ಏನ್ ಅನ್ಕೊಂಡಿದೀಯ? ಬಾ ಓನ್ ಟೈಮ್ ಆತೆ ಮಗ. ಲಾ ಹಾಯ್ ಮಗ, ಅಯ್ಯೋನವನ ಲೇ ಪಾಪ ಬಾರ್ಲ ಹೋನ ಮಗ ಪಾಪ ಲೋ ಹಾಯ್.
ಅಯ್ಯೋ ನೋವು ನರಸಿಂಹಗ, ದೆವ್ವ ಅಂದ್ರೆ ಮೊದಲೇ ಸಾಯ್ತೀವಿ. ನಾನು ನೋಡ್ರಿ ಇಲ್ದಿದ್ದವನ್ನೇ ಬಿಲ್ಡಪ್ ಕೊಟ್ಟೆ. ಅಯ್ಯೋ ಆಗ್ತಿಲ್ಲ ಮತ್ಗೆ
ಅತ್ತಾಗ್ತು ನೀ ಎದ್ರಲ್ಲ ಅಂದ್ಬಿಟ್ಟು ಇವ ನನ್ನ ಎದ್ರಸಿದ್ಕೆ ಎದ್ರಾಡ್ತೈತೆ. ಇದ್ಯಾವ್ದಿತ್ತು ಕಾಡು? ನಾನು ಎಲ್ಲಿ ಬಂದಪ್ಪ? ನಮ್ಮ ಮಾಮ ಬೇರೆ ಇಲ್ಲ, ಒಬ್ಬನೇ ಬೇರೆ ಇದ್ದೀನಿ. ಈ ನಂಗೂ ಹೆದ್ರಿಕಾತೈತೆ.
चल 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 चल, गाड़ी स्टार्ट कर। चल, चप्पल छोड़ गया। हम फर्स्ट, हम फर्स्ट, स्टार्ट, हम फर्स्ट।
ಮನೆ ಕೆಟ್ಟದ ಯಾವನೇ ಬೇಕಾ ಮರೆ, ಅಲ್ಲಿ ತನಕ ಹೋಗ್ಬೇಕು. ಹ್ಮ್ ಅಯ್ಯೋ ನೋವುನ. ಹ್ಮ್
ಮಾಮ
ಲಾ ಎಲ್ಲಿಗೆ ಹೋಯ್ಲಾ? ನನ್ ಬಿಟ್ಟು ಒಬ್ನೇ ಓಡೋದಿಯಲ್ಲ ಅಥೋ ನಿನ್ನ.
ಥೋ ಸುಮ್ಕೇರ್ ಮಾಮ, ಮತ್ತೆ ನಾನೇನೋ ಎದುರಿಸ್ತಿದ್, ನೀವು ಎದ್ರಕಂದೆ ಓಡ್ ಬಂದ್ರಪ್ಪ.
ನಾನು ನೀನ್ ಎದುರುಬಾರ್ದು ಅಂತ ಹೇಳ್ಬಿಟ್ಟು ಸುಮ್ಮನೆ ಓಡ್ ಬಂದೆ. ನಾನ್ ಕಾಮಿಡಿ ಓಡ್ ಬಂದೆ, ನೀನ್ ಎದ್ರಿದ? ಹಾ ನಿನ್ನ ಎದ್ರಾಕ್ ಹೋಗ್ಬಾರ್ದು ಮಗ.
ಮತ್ತೆ ಎದ್ರಲ್ಲೇ ಮಾಮ,
ನಾನ್ ನೋಡಿ ಎಷ್ಟು ಧೈರ್ಯವಂತ. ಅಯ್ಯ ನಿನ್ನ.
ನೋಡ್ದೆ ನೋಡ್ದೆ ಬಾರಿಯ.
ತಾನೆ.